ನಮಸ್ಕಾರ, ನನ್ನ ಹೆಸರು ನಾಗೇಶ್ ರೆಡ್ಡಿ. ನಮ್ಮ ಶಾಸಕರಾದಂಥ pradeep eshwar ಅವರು ನಮ್ಮ ಚಿಕ್ಕಬಳ್ಳಾಪುರ ಜನತೆ ಎಷ್ಟೋ ಪುಣ್ಯ ಮಾಡಿರಬೇಕು ಇಂಥ ಶಾಸಕರು ಸಿಗಬೇಕು ಅಂತಂದರೆ. ಯಾಕಪ್ಪ ಅಂತಂದರೆ ಒಂದೊಂದೇ ಒಂದೊಂದಾಗಿ ಬಿಡಿಸಿ ಹೇಳ್ತೀನಿ. ಎಂಟೊಂಬತ್ತು ತಿಂಗಳಲ್ಲಿ ಯಾರೂ ಮಾಡದೇ ಇರೋಂತಹ ಸಾಧನೆಗಳನ್ನ ನಮ್ಮ ಶಾಸಕರಾದಂಥ pradeep eshwar ಮಾಡಿದ್ದಾರೆ. ನಿಜಕ್ಕೂ ಕೂಡ ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ದೇವರಾಗೇ ಬಂದಿರತಕ್ಕಂಥದ್ದವರು. ಯಾಕಪ್ಪ ಅಂತಂದರೆ ಒಂದು ಶಿಕ್ಷಣದ ವಿಚಾರದಲ್ಲಿರ್ಬೋದು, ಒಂದು ಆರೋಗ್ಯದ ವಿಚಾರದಲ್ಲಿ ಇರ್ಬೋದು, ಮತ್ತು ನಗರಸಭೆ ವ್ಯಾಪ್ತಿಯಲ್ಲಿ ಮತ್ತು ನೂರಾರು ಕೆಲಸಗಳು ಮಾಡುವಂಥ ವಿಚಾರಗಳಿರ್ಬೋದು, ಮತ್ತು ಅಭಿವೃದ್ಧಿ ವಿಚಾರಗಳಿರ್ಬೋದು, ನೂರಾರು ಕೆಲಸಗಳನ್ನು ಅವರು ಎಂಟು ತಿಂಗಳಲ್ಲಿ ಎಂಟೇ ಎಂಟು ತಿಂಗಳಲ್ಲಿ ಒಂದು ಹತ್ತು ವರ್ಷ ಆಗಿಲ್ಲ, ಹದಿನೈದು ವರ್ಷ ಆಗಿಲ್ಲ ಅವ್ರು ಶಾಸಕರಾಗಿ, ಇಪ್ಪತ್ತು ವರ್ಷ ಶಾಸಕರಾಗಿಲ್ಲ. ಅವ್ರು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ ಅವರ ಮನೆಯಲ್ಲಿ ರಾಜಕೀಯ ಹಿನ್ನೆಲೆ ಕೂಡ ಇದುವರೆಗೂ ಯಾವುದೂ ಇಲ್ಲ. ಆದರೂ ಕೂಡ ಶಾಸಕರಾಗಿ ಗೆದ್ದು ಎಂಟೊಂಬತ್ತು ತಿಂಗಳಲ್ಲಿ ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳು ಯಾವುದೇ ಶಾಸಕರು ಕೂಡ ಇಡೀ ಚಿಕ್ಕಬಳ್ಳಾಪುರದಲ್ಲಿ ಮಾಡಿಲ್ಲ. ಯಾಕಪ್ಪ ಅಂತಂದರೆ ಒಂದು ಮುಖ್ಯವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ಬೇಕಾಗಿರ್ತಂಥ ಏನಪ್ಪ ಅಂತಂದರೆ ಒಂದು ಆರೋಗ್ಯ ಮುಖ್ಯವಾಗಿರಬೇಕು, ಇನ್ನೊಂದು ಶಿಕ್ಷಣವಾಗಿ ಇರೋ ಶಿಕ್ಷಣ ವಿಚಾರಗಳಿರ್ಬೋದು. ನಮ್ಮ ಶಾಸಕರು ಯಾವಾಗಲೂ ಕೂಡ ಹೇಳ್ತಾನೆ ಇರ್ತಾರೆ, ನನಗೆ ಎರಡು ಕಣ್ಣಿದ್ದಾಗಪ್ಪ, ಶಿಕ್ಷಣ ಮತ್ತು ಆರೋಗ್ಯ ಎರಡೂ ಕೂಡ ನನಗೆ ಎರಡು ಕಣ್ಣಿದ್ದಂಗೆ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಶಾಸಕರು ಇದುವರೆಗೂ ನೋಡಿ ಅವರು ಸ್ವಂತ ದುಡ್ಡಲ್ಲಿ ಯಾವುದೇ ರೀತಿ ಸರ್ಕಾರದಿಂದ ಬಂದಂಥ ದುಡ್ಡಿನಂತಲ್ಲ, ಅವರು ಸ್ವಂತ ಕಷ್ಟಪಟ್ಟು ಬೆವರಿಸಿದ ದುಡ್ಡಲ್ಲಿ ಯಾರೂ ಮಾಡ್ದಾಗಿಂಥ ಸಾಧನೆಗಳು. ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಯಾವ ಶಾಸಕರು ಕೂಡ ಹತ್ತು ಆಂಬುಲೆನ್ಸ್ ಬಿಟ್ಟು ನಮ್ಮ ಜನರ ಕಷ್ಟಕ್ಕೆ ಮತ್ತು ಆರೋಗ್ಯ ವಿಚಾರದಲ್ಲಿ ಯಾರೂ ಕೂಡ ಮಾಡ್ತಾಯಿಲ್ಲ. ಅಂಥ ಹಿನ್ನೆಲೆ ಇಲ್ಲದೇ ಇರೋಂಥ ರಾಜಕೀಯ ಹಿನ್ನೆಲೆ ಅಂತಂತ ನಮ್ಮ ಶಾಸಕರು ನಮ್ಮ ಇಡೀ ಚಿಕ್ಕಬಳ್ಳಾಪುರ ಜನತೆಗೆ ಆಂಬುಲೆನ್ಸನ್ನು ಬಿಟ್ಟು, ಅಮ್ಮ ಆಂಬುಲೆನ್ಸನ್ನು ಬಿಟ್ಟು ನಮ್ಮ ಚಿಕ್ಕಬಳ್ಳಾಪುರದ ಆರೋಗ್ಯದ ವಿಚಾರದಲ್ಲಿ ಯಾವುದೇ ಕೂಡ ತಂದೆ ತಾಯಿ ಯಾವುದೇ ಕೂಡ ಆಗಿರ್ಬೋದು, ನಮ್ಮ ಚಿಕ್ಕಬಳ್ಳಾಪುರದ ಆರೋಗ್ಯ ವಿಚಾರದಲ್ಲಿ ಯಾರೂ ಕೂಡ ಹಿನ್ನಡೆ ಆಗಬಾರ್ದು. ಅವ್ರಿಗೆ ಯಾವುದೇ ಆರೋಗ್ಯದಲ್ಲಿ ತೊಂದರೆ ಆಗಿದ್ರೆ ನಮ್ಮ ಇಮಿಡಿಯೇಟಾಗಿ ಬೇರೆ ಆಂಬುಲೆನ್ಸ್ಗಳೆಲ್ಲ ಫೋನ್ ಮಾಡಿದೆ ಇಪ್ಪತ್ತೈದು ನಿಮಿಷ ಮೂವತ್ತು ನಿಮಿಷ ಒನ್ ಜೀರೋ ಏಯ್ಟ್ ಬರ್ತದೆ. ನಮ್ಮ ತಂದೆ ತಾಯಿ ಅಂತ ನಮ್ಮ ತಂದೆ ತಾಯಿ ಆಗಿರ್ತಕ್ಕಂಥವ್ರನ್ನ ಯಾವುದೇ ರೀತಿಯಲ್ಲಿ ಕಳ್ಕೊಳ್ಳೋಕೆ ಹೋಗ್ಬಾರ್ದು. ಯಾಕಂದರೆ ಅವ್ರಿಗೆ ತುಂಬ ನೋವಿದೆ. ಅವ್ರ ತಂದೆ ತಾಯಿನ ಕಳ್ಕೊಂಡಿರೋಂಥ ನೋವಿಂದ ನನ್ನ ತಂದೆ ತಾಯಿಗೆ ಆಗಿರೋಂಥ ನೋವು ಯಾರಿಗೂ ಕೂಡ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಶಾಸಕರು ಹತ್ತು ಆಂಬುಲೆನ್ಸ್ನ ಬಿಟ್ಟು ತಿಂಗಳಿಗೆ ಹದಿನೈದು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚಾಗ್ತದೆ. ಸ್ವಂತ ದುಡ್ಡಿಂದ ಪಾಪ ಅವರು ಮನೆ ಮನೆ ಇವಾಗೂ ಕೂಡ ಮನೆ ಕಟ್ಕೊಳ್ಳೋಕ್ಕಾಗಿಲ್ಲ, ಬಾಡಿಗೆ ಮನೆಯಲ್ಲಿದ್ದಾರೆ ಈಗಲೂ ಕೂಡ. ಅಂತ ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ನಮ್ಮ ವಿಧಾನಸಭಾ ಕ್ಷೇತ್ರದ ಜನರು ಯಾವುದೇ ರೀತಿಯಲ್ಲಿ ಹಿನ್ನಡೆ ಆಗಬಾರ್ದು ಆರೋಗ್ಯದ ವಿಚಾರದಲ್ಲಿ ಅನ್ನೋ ಉದ್ದೇಶದಿಂದ ಎಷ್ಟೋ ಜನ ಆಂಬುಲೆನ್ಸ್ಗಳನ್ನು ಹತ್ತು ಆಂಬುಲೆನ್ಸ್ಗಳನ್ನ ಬಿಟ್ಟು ಅವ್ರ ಆರೋಗ್ಯವನ್ನು ಕಾಪಾಡುವ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಅದೇ ರೀತಿಯಲ್ಲಿ ಶಿಕ್ಷಣದ ವಿಚಾರದಲ್ಲಿ ಅಂತ ಬಂದರೆ ಶಿಕ್ಷಣ ವಿಚಾರದಲ್ಲಿ ಬಂದರೆ ಯಾವುದೇ ರೀತಿಯಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಯಾ ಸರ್ಕಾರಿ ಶಾಲೆಗಳು ಯಾವುದೇ ರೀತಿಯಲ್ಲಿ ಕೂಡ ಹಿನ್ನಡೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಆ ವಿಚಾರವನ್ನು ಇಟ್ಕೊಂಡು ಶಿಕ್ಷಣದಲ್ಲಿ ನಮ್ಮ ವಿಧಾನಸಭಾ ಕ್ಷೇತ್ರ ಉನ್ನತ ಮಟ್ಟಕ್ಕೆ ಹೋಗ್ಬೇಕನ್ನೋ ಉದ್ದೇಶದಿಂದ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವಂಥ ಉದ್ದೇಶ ಇರ್ಬೋದು, ಸೂಪರ್ ಸಿಕ್ಸ್ಟಿ ಆಯ್ಕೆ ಮಾಡಿ ಅವ್ರನ್ನ ಡಿಸ್ಟಿಂಕ್ಷನ್ ರ್ಯಾಂಕ್ ಕೊಡಿಸುವಂಥ ಉದ್ದೇಶ ಇರ್ಬೋದು, ಸುಮಾರು ಕೆಲಸ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಗರಸಭೆ ವ್ಯಾಪ್ತಿಯಲ್ಲಿ ಯು ಜಿ ಡಿ ಕ್ಲೀನ್ ಮಾಡಿಸೋದಂತಿರ್ಬೋದು, ಮತ್ತು ಪೌರಕ ಕಾರ್ಮಿಕರನ್ನು ರೆಸ್ಪೆಕ್ಟಾಗಿ ಮಾತಾಡಿ ಅವ್ರಿಗೆ ನೂರು ನೂರಾರು ಕೆಲಸಗಳನ್ನ ಮಾಡಿಸ್ಕೊಡು ಅಂತ ಇರ್ಬೋದು, ಜವಾಬ್ದಾರಿ ಇಟ್ಟಿದ್ದಾರೆ. ಮೊದಲನೇ ಆಮೇಲೆ ಏನಪ್ಪ ಅಂದ್ರೆ ಆರೋಗ್ಯ ಜೊತೆ ಮುಖ್ಯವೇ ಆರೋಗ್ಯ ಮತ್ತು ಶಿಕ್ಷಣದ ವಿಚಾರ ಮಾತ್ರ ನಮ್ಮ ಶಾಸಕರು ಅಭಿವೃದ್ಧಿ ಪದ ಜಾಸ್ತಿ ತೊಗೊಂಡೋಗ್ಬೇಕು ಅನ್ನೋ ಉದ್ದೇಶ ಅವ್ರಿಗಿದೆ. ಸುಮಾರು ನಾನು ನೋಡ್ದಂಗೆ ಮೊನ್ನೆ ಚಿಕ್ಕಬಳ್ಳಾಪುರದಲ್ಲಿ ಯಾರೂ ಆರೋಗ್ಯ ವಿಚಾರದಲ್ಲಿ ತೊಂದರೆ ಆದಾಗ ಪಾಪ ಇಮಿಡಿಯೇಟಾಗಿ ಡಾಕ್ಟ್ರು ಅವರು ಎರಡು ಎರಡು ದಿನದಲ್ಲಿ ಇವ್ರನ್ನ ಆಪ್ರೇಷನ್ ಮಾಡಿಲ್ಲ ಅಂತಂದರೆ ಅವ್ರು ತೀರೋಗ್ಬಿಡ್ತಾರೆ ಅಂತ ಹೇಳಿದ್ರಂತೆ. ಅವ್ರ ಹಾರ್ಟು ಸ್ಟಂಟ್ ಹಾಕ್ಬೇಕಿತ್ತಂತೆ. ಅಂಥ ಸಂದರ್ಭದಲ್ಲಿ ನಮ್ಮ ಆಂಬುಲೆನ್ಸ್ ಇಮಿಡಿಯೇಟಾಗಿ ಕರ್ಕೊಂಡೋಗಿ ಸಪ್ತಗಿರಿ ಹಾಸ್ಪಿಟಲಲ್ಲಿ ಅವ್ರಿಗೆ ಹಾರ್ಟ್ ಆಪ್ರೇಷನ್ ಮಾಡಿಸಿ ಮನೆಗೆ ಕರ್ಕೊಂಬಂದು ಮನೆ ಬಾಗಿಲಿಗೆ ಬಿಡುವಂಥ ವ್ಯವಸ್ಥೆಗಳು ಕೂಡ ಮಾಡ್ತಾಯಿದ್ದಾರೆ. ನಿಜಕ್ಕೂ ಕೂಡ ಇಂಥ ಶಾಸಕರು ನಮ್ಮ ಇಡೀ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸಿಕ್ಕಿರೋದು ಎಷ್ಟೋ ಜನ್ಮದ ಪುಣ್ಯ ಮಾಡಿರಬೇಕು. ಯಾಕಪ್ಪ ಅಂದರೆ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲಿ ಇಲ್ಲಿ ಇಲ್ಲದೆ ಇರೋಂಥ ಹುಡುಗ ಇಷ್ಟೆಲ್ಲ ಮಾಡ್ತಾಯಿದ್ದಾರೆ ಅಂತಂದರೆ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅನುಭವ ಇರುವಂಥ ರಾಜಕೀಯ ಶಾಸಕರುಗಳು ಮಾ ರಾಜಕೀಯ ಶಾಸಕರುಗಳು ಮತ್ತು ಮಿನಿಸ್ಟ್ರುಗಳು ಯಾವುದೇ ರೀತಿ ಮಾಡ್ತಾ ಇರೋ ಕೆಲಸಗಳು ಎಂಟು ತಿಂಗಳಲ್ಲಿ ಒಬ್ಬ ಶಾಸಕ, ಒಬ್ಬ ಅನಾಥ ಮಗನಾದಂಥ ಒಬ್ಬ ಶಾಸಕ ಇಷ್ಟೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತಂದರೆ ನಿಜಕ್ಕೂ ಕೂಡ ನಮ್ಮ ಚಿಕ್ಕಬಳ್ಳಾಪುರ ಜನತೆ ಎಷ್ಟೋ ಪುಣ್ಯ ಮಾಡಿರ್ತಕ್ಕಂಥದ್ದು. ನಮ್ಮ ಮತ್ತೆ ಇನ್ನೊಂದೇನಪ್ಪ ಅಂತಂದರೆ ಪ್ಲಾಸ್ಟಿಕ್ನ ನಿಷೇಧ ಮಾಡೋದ್ರನ್ನ ಮುಖ್ಯ ಉದ್ದೇಶ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ ಮಾಡಿದ್ರು. ಪ್ಲಾಸ್ಟಿಕ್ ಬ್ಯಾನರ್ಗಳನ್ನ ಯಾವುದೇ ರೀತಿ ಮಾಡಬಾರ್ದು ಮತ್ತು ಈ ಥರ ನಗರಸಭೆಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಸುಮಾರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮೊದಲು ಚಿಕ್ಕಬಳ್ಳಾಪುರ ನಗರಕ್ಕೆ ಎಂಟ್ರಿ ಕೊಡಬೇಕಂತ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ನೋಡ್ತಾ ಇದ್ದರೆ ಸುತ್ತು ಚಿಕ್ಕಬಳ್ಳಾಪುರ ಎಂಟ್ರಿಯಿಂದ ಶಿಡ್ಲಪುರ ಗೇಟಿಂದ ಹಿಡಿದು ಚಿಕ್ಕಬಳ್ಳಾಪುರ ನಗರವರೆಗೆ ವ್ಯಾಪ್ತಿಯವರೆಗೂ ಎಲ್ಲೂ ನೋಡಿದ್ರು ಕೂಡ ಬರೀ ಬ್ಯಾನರ್ಗಳೇ ಕಾಣಿಸ್ತಾ ಇದ್ವು. ಅಂತಹ ಬ್ಯಾನರ್ಗಳಿಂದ ಹಸುಗಳು ತಿನ್ನೋದು ಮತ್ತು ಕೆಳಗೆ ಬಿದ್ದಾಗ ಯಾವುದೋ ರೀತಿಯಲ್ಲಿ ಆಕ್ಸಿಡೆಂಟಾಗಿ ಕೆಳಗೆ ಬೀಳುವಂಥ ವ್ಯವಸ್ಥೆಗಳಿರ್ತದೆ. ಆದ್ದರಿಂದ ನಮ್ಮ ಶಾಸಕರು ಅದನ್ನು ಕೂಡ ನಿಷೇಧ ಮಾಡಿ ಪ್ಲಾಸ್ಟಿಕ್ ಮುಕ್ತ ಚಿಕ್ಕಬಳ್ಳಾಪುರ ಅಂತ ಮಾಡಿದ್ರು. ಈ ಪ್ಲಾಸ್ಟಿಕ್ ಮುಕ್ತ ಚಿಕ್ಕಬಳ್ಳಾಪುರ ಅಂತ ಮಾಡಿದಂಥ ಹೆಗ್ಗಳಿಕೆ ಕೂಡ ನಮ್ಮ ಶಾಸಕರಿಗೆ ಸೇರ್ತದೆ. ಆಮೇಲೆ ನಗರಸಭೆ ವ್ಯಾಪ್ತಿಯಲ್ಲಿ ಒಬ್ಬ ಕೌನ್ಸಿಲರು ಹೇಳ್ತಾರೆ ನಮ್ಮ ಚರಂಡಿ ವ್ಯವಸ್ಥೆ ಇಲ್ಲಿ ಸರಿ ಇಲ್ಲ, ಕ್ಲೀನ್ ಮಾಡಿಲ್ಲ ಅಂತ. ಹಾಗಾದರೆ ಎಲ್ಲ ಕೂಡ ನಮ್ಮ ಶಾಸಕರೇ ನಗರಸಭೆ ವ್ಯಾಪ್ತಿಗೆ ಬಂದಂತಹ ಕೌನ್ಸಿಲರ್ಗಳು ಏನು ಮಾಡ್ತಾ ಇರ್ತಾರೆ? ಯಾಕಪ್ಪ ಅಂತಂದರೆ ಯಾವ ಸಂಧಿಯಲ್ಲಿ ಯಾವುದು ಗಲೀಜಾಗಿರ್ತದೆ, ಯಾವುದು ತುಂಬಿರ್ತದೆ ಅನ್ನೋದು ನಾವು ಕೌನ್ಸಿಲರ್ ವ್ಯಾಪ್ತಿಗೆ ಬರ್ತದೆ. ಹಾಗಾಗಿ ಅವರು ಕೂಡ ಅದನ್ನು ಗಮನ ಹರಿಸ್ಬೇಕು. ಎಲ್ಲ ಕೂಡ ನಮ್ಮ ಶಾಸಕರ ಮೇಲೆ ಗೂಬ ಕೂರಿಸುವಂಥ ಕೆಲಸಗಳನ್ನ ಮಾಡಬಾರ್ದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ವಾರ ಮಿಸ್ ಮಾಡ್ದಂತೆ ಪ್ರತಿ ಭಾನುವಾರದಂದು ಪ್ರತಿ ಯಾವುದೋ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರ್ತಕ್ಕಂಥ ಯಾವುದೋ ಒಂದು ಊರಿನಲ್ಲಿ ಅಲ್ಲಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿ ಹೆಲ್ತ್ ಕ್ಯಾಂಪ್ಸನ್ನು ವ್ಯವಸ್ಥೆ ಮಾಡ್ತಾನೇ ಇದ್ದಾರೆ. ಅಲ್ಲಿ ನೂರಾರು ಜನ ಬರ್ತಾರೆ, ಸಾವಿರಾರು ಜನ ಬರ್ತಾರೆ. ಅವ್ರಿಗೆ ಯಾವುದೇ ರೀತಿ ಹೆಲ್ತ್ ವ್ಯವಸ್ಥೆ, ಹೆಲ್ತ್ ತೊಂದರೆ ಇದ್ದರೆ ಅಲ್ಲಿಂದ ಕರ್ಕೊಂಡೋಗಿ ಸಪ್ತಗಿರಿ ಹಾಸ್ಪಿಟ್ಲಿಗೆ ಸೇರಿಸೋದಾಗಿರ್ಬೋದು. ಅಲ್ಲಿ ಆರೋಗ್ಯದಲ್ಲಿ ತೊಂದರೆ ಏರುಪೇರಾದಾಗ ಅಲ್ಲಿ ಇ ಸಿ ಜಿ ಮಾಡಿಸಿ ಮತ್ತು ಅವ್ರಿಗೇನು ಆರೋಗ್ಯದಲ್ಲಿ ತೊಂದರೆ ಇದೆ, ಹಾರ್ಟ್ ಆಪ್ರೇಷನ್ ಆಗಿರ್ಬೋದು, ಮತ್ತು ಶ್ವಾಸದ ಸಮಸ್ಯೆ ಇರ್ಬೋದು, ಮತ್ತು ಬೇರೆ ಯಾವುದೇ ರೀತಿಯಲ್ಲಿ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಇಮಿಡಿಯೇಟಾಗಿ ಅಲ್ಲಿ ಕರ್ಕೊಂಡೋಗಿ ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡೋಗಿ ಅಲ್ಲಿ ಆಪ್ರೇಷನ್ ಮಾಡಿಸಿ ಖುದ್ದಾಗಿ ಮತ್ತು ನಮ್ಮ ಆಂಬುಲೆನ್ಸ್ ಡ್ರೈವರ್ಗಳು ಖುದ್ದಾಗಿ ಕರ್ಕೊಂಬಂದು ನಮ್ಮ ಅವ್ರ ಮನೆಗೆ ಗಡಿ ಅವ್ರ ಮನೆಯ ಬಾಗಿಲಿಗೆ ವಾಪಸ್ ಕರ್ಕೊಂಬಂದು ಬಿಡೋಂಥ ಕೆಲಸಗಳು ಯಾವುದೇ ಶಾಸಕರು ಇದುವರೆಗೂ ಮಾಡಿಲ್ಲ. ಇಂಥ ಶಾಸಕರನ್ನ ನಿಜವಾಗ್ಲೂ ಕೂಡ ಚಿಕ್ಕಬಳ್ಳಾಪುರ ಜನತೆ ಪಡಿಬೇಕು ಅಂದರೆ ಎಷ್ಟೋ ಪುಣ್ಯ ಮಾಡಿರಬೇಕು. ಯಾಕಪ್ಪ ಅಂತಂದರೆ ನಮ್ಮ ಈ ಜೀವನದಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಶಿಕ್ಷಣ ಮತ್ತು ಆರೋಗ್ಯ. ಈ ಶಿಕ್ಷಣ ಮತ್ತು ಆರೋಗ್ಯದಲ್ಲಿ ನಮ್ಮ ಶಾಸಕರು ಉನ್ನತ ಮಟ್ಟಕ್ಕೆ ಕೊಂಡೊಯ್ತಾ ಇದ್ದಾರೆ ನಮ್ಮ ಚಿಕ್ಕಬಳ್ಳಾಪುರ ಜನತೆ. ಇನ್ನು ಆರೋಗ್ಯ, ಇನ್ನು ಬೇರೆ ಅಭಿವೃದ್ಧಿ ಏನಪ್ಪ ಬೇಕಾಗ್ತದೆ ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ? ಯಾರು ಬೇಕಾದರೂ ರೋಡ್ ಹಾಕ್ಸೋದು ರೋಡ್ ಹಾಕ್ಸೋದು ಟಾರ್ ಹಾಕ್ಸೋದು ಅವೆಲ್ಲ ಯಾರು ಕೂಡ ದುಡ್ಡು ಬರ್ತದೆ, ಫಂಡ್ ಬರ್ತದೆ, ಯಾರೋ ಯಾರೇ ಜಾಗಲಿ ಮಾಡೇ ಮಾಡ್ತಾರೆ. ಆದರೆ ಜನರ ಅಭಿವೃದ್ಧಿ ಜನರನ್ನ ಅಭಿವೃದ್ಧಿ ಪಥ ಕೊಂಡೊಯ್ಬೇಕಂತಂದ್ರೆ ಅವರ ಉದ್ದೇಶ ನಿಜಕ್ಕೂ ಕೂಡ ಇಂಥ ಶಾಸಕರನ್ನ ನಮ್ಮ ಚಿಕ್ಕಬಳ್ಳಾಪುರ ಜನತೆ ಪಡೆದಿರ್ತಕ್ಕಂಥದ್ದು ತುಂಬ ಪುಣ್ಯ ಆಗಿರಬೇಕು. ನಾವು ಯಾವುದೇ ರೀತಿಯ ಪಕ್ಷವನ್ನು ಬೈತಾ ಇಲ್ಲ. ನಮ್ಮ ಶಾಸಕರು ಏನು ಅಭಿವೃದ್ಧಿ ಪಥ ಕೊಂಡೊಯ್ತಾ ಇದ್ದಾರೆ ಅವರ ಹೆಗ್ಗಳಿಕೆ ಬಗ್ಗೆ ನಾನು ವಿಚಾರಗಳನ್ನ ತಮಗೆ ತಿಳಿಸ್ತಾ ಇದ್ದೀನಿ. ನಿಜಕ್ಕೂ ಕೂಡ ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ಸಿಕ್ಕಿರ್ತಕ್ಕಂಥ ಮೊದಲನೇ ದೇವರು ಬಂದು ಶಿವಕುಮಾರ ಸ್ವಾಮೀಜಿಗಳಾದರೆ, ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ಸಿಕ್ಕಿರ್ತಕ್ಕಂಥ ಎರಡನೇ ದೇವರು ನಮ್ಮ ಶಾಸಕರಾದ pradeep eshwar ಅಂದರೆ ತಪ್ಪಾಗಲಾರದು. ನಿಜಕ್ಕೂ ಕೂಡ ನನ್ನ ಅಭಿಪ್ರಾಯ ನಾನು ತಿಳಿಸಿದ್ದೀನಿ. ಇದರಲ್ಲಿ ಯಾವುದೇ ಕೂಡ ರಾಜಕೀಯ ಉದ್ದೇಶದಿಂದ ಮಾತಾಡಿರ್ತಕ್ಕಂಥದ್ದಲ್ಲ. ನಮ್ಮ ಶಾಸಕರ ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ನನಗೆ ಆತ ಆತ ನನಗೆ ಆಗಿರ್ತಕ್ಕಂಥ ಸಂತೃಪ್ತಿಯಿಂದ ತಮಗೆ ನಾಲ್ಕು ಮಾತು ಹೇಳ್ಬೇಕಂತ ಇಷ್ಟಪಟ್ಟು ಹೇಳ್ತಾ ಇದ್ದೀನಿ. ನನ್ನ ಹೆಸರು ನಾಗೇಶ್ ರೆಡ್ಡಿ, ಜಿಲ್ಲಾ ಯುವ ಕಾಂಗ್ರೆಸ್ ಕಾರ್ಯದರ್ಶಿಗಳು, ಚಿಕ್ಕಬಳ್ಳಾಪುರ ಜಿಲ್ಲೆ.